ಕರಿಮಣಿ ಮಾಲೀಕ ಯಾರು ಅನ್ನೋ ಟ್ರೆಂಡಿಂಗ್ ಇವಾಗ ನಡೆಯುತ್ತಿದೆ. ಆದರೆ ನಿಜವಾಗ್ಲೂ ಕರಿಮಣಿ ಮಾಲೀಕ ಯಾರು ಗೊತ್ತಾ ಗೆಳೆಯರೇ? ಕರಿಮಣಿ ಮಾಲೀಕ ಯಾರು ಗೊತ್ತಾ ಗೆಳೆಯರೇ? ನಿರಂತರವಾಗಿ ಅದೆಷ್ಟೇ ವರ್ಷಾನುಗಟ್ಟಲೆ ತಾಳಿ ಕಟ್ಟಿ ಸಪ್ತಪದಿ ತುಳಿದು ಮದುವೆ ಆಗಿ ನಿರಂತರವಾಗಿ ಸತ್ಯವಾದ ಪ್ರೀತಿಯನ್ನು ತನ್ನ ಹೆಂಡತಿಗೆ ಮಾಡುತ್ತಾ ಅವಳನ್ನು ದೇವರ ಥರ ನೋಡುವ ಪ್ರತಿ ವ್ಯಕ್ತಿಯೂ ಕರಿಮಣಿ ಮಾಲೀಕ ಗೆಳೆಯರೇ. ಇಡೀ ಮನೆ ಜವಾಬ್ದಾರಿಗಳನ್ನು ತನ್ನ ಹೆಂಡತಿಗೆ ಕೊಟ್ಟು ಹಗಲಿರುಳು ಕುಟುಂಬಕ್ಕೋಸ್ಕರ ನಿಸ್ವಾರ್ಥದಿಂದ ದುಡಿದು ಆತನ ಹೆಂಡತಿಗೆ ಏನು ಕಷ್ಟ ಕೊಡದೆ ಅವಳ ಮನವನ್ನು ಅರ್ಥ ಮಾಡಿಕೊಂಡು ಅವಳಿಗೋಸ್ಕರ ತನ್ನ ಸಮಯವನ್ನು ತೆಗೆದಿಟ್ಟು ಸದಾ ಅವಳನ್ನು ಪ್ರೀತಿಸುವವ ಕರಿಮಣಿ ಮಾಲೀಕ. ಸುಮಾರು ಐವತ್ತು ಅರವತ್ತು ವರ್ಷಗಳ ದಾಂಪತ್ಯದ ಬದುಕನ್ನು ಅದ್ಭುತವಾಗಿ ಅನುಭವಿಸಿ ಇನ್ನು ಹೆಂಡತಿಗೆ ಪ್ರೀತಿಸುವ ಪ್ರತಿ ಹೆಂಡತಿಯ ಪ್ರೀತಿಯ ಯಜಮಾನನು ಕರಿಮಣಿ ಮಾಲೀಕ. ನಿರಂತರ ಪ್ರೀತಿಸುತ್ತಾ ಅವಳನ್ನು ಚಿಕ್ಕ ಮಗುವಿನ ಹಾಗೆ ನೋಡಿಕೊಂಡು ಇಡೀ ದಾಂಪತ್ಯವನ್ನು ಪ್ರೇಮದಿಂದ ಕಳೆದು ನಂಬಿಕೆ, ಪ್ರೀತಿ, ವಾತ್ಸಲ್ಯದ ಪ್ರತಿ ಕುಟುಂಬದ ಯಜಮಾನನೇ ಕರಿಮಣಿ ಮಾಲೀಕ. ಮದುವೆ ಆಗೋದು ಮುಖ್ಯವಲ್ಲ, ಮದುವೆಯಾದ ಮೇಲೆ ಕರಿಮಣಿ ಮಾಲೀಕ ಅಂತ ಹೇಳ್ಕೊಳ್ಳೋದು ತಪ್ಪಲ್ಲ. ಕರಿಮಣಿ ಕಟ್ಟುವುದು ಮುಖ್ಯವಲ್ಲ, ಕರಿಮಣಿ ಕಟ್ಟಿ ಪ್ರತಿ ಸಮಯ ಅವಳನ್ನು ಅನುಕ್ಷಣ ಪ್ರೀತಿಸುವವನೇ ನಿಜವಾದ ಕರಿಮಣಿ ಮಾಲೀಕ ಗೆಳೆಯರೇ.